ವಿದ್ಯಾರ್ಥಿಗಳು, ಈ ದಿವಸ ನಡೆದಿರ್ತಕ್ಕಂಥ ಮೌಲ್ಯಾಂಕನ ಪರೀಕ್ಷೆಯಲ್ಲಿ ಗಣಿತ ವಿಷಯದಲ್ಲಿ ಕೆಲವು ಪ್ರಶ್ನೆಗಳನ್ನು ನಾನು ನೋಡ್ತಾ ಹೋಗ್ತೀನಿ. ಈ ದಿನ ನಡೆದಿರ್ತಕ್ಕಂಥದ್ರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯಗಳನ್ನು ನೀಡಿದೆ. ಅವುಗಳಲ್ಲಿ ಸೂಕ್ತವಾದದನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ ಅಂತ ಕೇಳಿದ್ದಾನೆ. ಮೊದಲನೇ question, P of x is equal to 4 x cube plus 3 x square minus 2 x plus 5 ಈ ಬಹುಪದೋಕ್ತಿಯ ಡಿಗ್ರಿ ಅಂತ ಕೇಳಿದ್ದಾನೆ. ಮಹತ್ತಮ ಡಿಗ್ರಿ ಅಥವಾ ಡಿಗ್ರಿ ತಗೊಂಡಾಗ ನಮಗೆ ಬರ್ತಕ್ಕಂಥದ್ದು ಇಲ್ಲಿ ತಗೊಂಡ್ರೆ 3 ಇದೆ, 2 ಇದೆ, 1 ಇದೆ, 0 ಇದೆ. ಆದರೆ ಯಾವುದು ಜಾಸ್ತಿ ಇರುತ್ತೋ ಅದನ್ನು ತಗೋಬೇಕಾಗುತ್ತೆ. ನಮಗಿಲ್ಲಿ 3 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. 9 to the power of 3/2, 9 to the power of 3/2 ಇದ್ದರೆ ಅದರ ಬೆಲೆ ಎಷ್ಟು ಅಂತ ಕೇಳಿದ್ದಾನೆ. 9 3/2ನಲ್ಲಿ 3 square to the power of 3/2 ಅಂತ ಬರೀಬೋದು. ಹಾಗಾದರೆ 3 2 into 3/2, 2 2 cancel ಆಗುತ್ತೆ, 3 to the power of cube ಆಗುತ್ತೆ. ಅಲ್ಲಿಗೆ 3 3 9, 9 3 27. ಇದು ನಮಗೆ ಸಿಗ್ತಕ್ಕಂಥ ಕ್ವಶನ್. ಇದು 27 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಹಾಗಾಗಿ ಡಿ ಬೆಲೆ 27 ಆಗುತ್ತೆ. ನೆಕ್ಸ್ಟ್ ಬಂತು x plus 2y is equal to 14 ಈ ಸಮೀಕರಣವು ಎಷ್ಟು ಪರಿಹಾರಗಳನ್ನು ಹೊಂದಿದೆ ಅಂತ ಕೇಳ್ತಾರೆ. ಈ ಥರ ಎಕ್ಸ್ ಬೆಲೆಗೂ ಮತ್ತು ವೈ ಬೆಲೆಗೂ ನಾವು ಬೇಕಾದಷ್ಟು ಪರಿಹಾರಗಳನ್ನು ಹಾಕ್ಬೋದು. ಹಾಗಾಗಿಬಿಟ್ಟು ಇದು ಅಪರಿಮಿತವಾಗಿರ್ತಕ್ಕಂಥ ಪರಿಹಾರಗಳನ್ನು ಹೊಂದಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಚಿತ್ರದಲ್ಲಿ AB is equal to CD ಆದರೆ ಸರಿಯಾದ ಸಂಬಂಧ ಅಂತ ಕೇಳಿದ್ದಾನೆ. ಇಲ್ಲಿ ಎ ಬಿ ಬೆಲೆಗೂ CD ಬೆಲೆಗೂ ತಗೊಳ್ಳೋದಾದರೆ AB is equal to CD, ಈ ಭಾಗ ಈ ಭಾಗ ಸಮನಾಗಿದೆ ಅಂತ ಹೇಳ್ತಾನೆ. ಇಲ್ಲಿ ತಗೊಂಡಾಗ AC ಭಾಗ BD ಭಾಗಕ್ಕೆ ಸಮನಾಗುತ್ತೆ. ಯಾಕೆ ಅಂತಂದು ಹೇಳಿದರೆ ನಮಗೆ ಯುಕ್ಲಿಡ್ನ ಸಿದ್ಧಾಂತದ ಪ್ರಕಾರ ಎರಡೂ ಭಾಗಗಳಿಗೂ ಕೂಡ ಸಮವಾಗಿರ್ತಕ್ಕಂಥ ಅಂಶವನ್ನು ಕೂಡಿದರೆ ಬರ್ತಕ್ಕಂಥ ಫಲಿತಾಂಶನೂ ಕೂಡ ಸಮನಾಗಿರುತ್ತೆ. ಹಾಗಾಗಿ ಬಿಟ್ಟು AC is equal to BD ಆಗುತ್ತೆ. ನೆಕ್ಸ್ಟ್ ಕ್ವಶನ್ನು, AC ಮತ್ತು BD ಎರಡು ಸರಳ ರೇಖೆಗಳು O ಬಿಂದುವಿನಲ್ಲಿ ಪರಸ್ಪರ ಛೇದಿಸುತ್ತವೆ. Angle AOD is equal to 75 degree ಆದರೆ ಆಂಗಲ್ BOC ಬೆಲೆ ಎಷ್ಟು ಅಂತ ಕೇಳಿದ್ದಾರೆ.
BOC ಬೆಲೆ ಕೇಳಿದರೆ ಇದು ಈ ಕಡೆ ಬರ್ತಕ್ಕಂಥದ್ದು. ಇಲ್ಲಿ AOD ಹಾಗೆಯೇ BOC ಎರಡೂ ಕೂಡ AOD is equal to angle BOC, ಇದು ಶೃಂಗಾಭಿಮುಖ ಕೋನಗಳು. ಶೃಂಗಾಭಿಮುಖ ಕೋನಗಳಾಗಿರೋದ್ರಿಂದ ಇದು ಕೂಡ ನಮಗೆ ಬೆಲೆ ಬರ್ತಕ್ಕಂಥದ್ದು 75 ಡಿಗ್ರಿ ಆಗುತ್ತೆ. ನೆಕ್ಸ್ಟು ತ್ರಿಜ್ಯ ಆರ್ ಮಾನಗಳು ಆಗಿರುವ ಒಂದು ಗೋಳದ ಘನಫಲವನ್ನು ಕಂಡುಹಿಡಿಯಲು ಬಳಸುವ ಸೂತ್ರ ಅಂತ ಕೇಳಿದಾನೆ. ಬಳಸುವ ಸೂತ್ರ 4/3 pi r cube ಘನಮಾನಗಳು. ನೆಕ್ಸ್ಟ್ ಬಂತು, ಇವುಗಳಲ್ಲಿ ಯಾವುದೋ ಒಂದು ಘಟನೆಯ ಸಂಭವನೀಯತೆ ಆಗಿರಲು ಸಾಧ್ಯವಾದದ್ದು ಅಂತ ಇದೆ. ಯಾವಾಗಲೂ ಕೂಡ ಸಂಭವನೀಯತೆ ನಡೀತಕ್ಕಂಥದ್ದು 0ದಿಂದ 1ರ ಒಳಗೆ ನಮಗೆ ನಡೆಯುತ್ತೆ. 0 ಅಂದರೆ ಅಸಂಭವ ಘಟನೆ, 1 ಅಂದರೆ ಖಚಿತ ಘಟನೆ. ಅವೆರಡರ ಮಧ್ಯದಲ್ಲಿ ಘಟನೆ ನಡೀತಕ್ಕಂಥದ್ದು. ಇಲ್ಲಿ 2/3 ಇದೆ. 3ನಿಂದ ನಾವು ಎರಡನ್ನು ಭಾಗಿಸಿದರೆ 0.0, ಮೂರಾರ್ಲೆ 18, ಅಂದರೆ 0.6 ಬರುತ್ತೆ. ಇದನ್ನು ತಗೊಂಡ್ರೆ 2 5 ಇದೆ, ಎರಡೆರಡಲೆ ನಾಲ್ಕು ಆಗುತ್ತೆ. ಆದರೆ ನಮಗಿರ್ತಕ್ಕಂಥದ್ದು ಪೂರ್ಣ ಸಂಖ್ಯೆ ಎರಡು ಬರೋದಿಲ್ಲ, ಯಾಕೆಂದರೆ ಒಂದೇ ನಮಗೆ ಲಾಸ್ಟು. ಹಾಗೆಯೇ ಮೈನಸ್ ವ್ಯಾಲ್ಯೂಸ್ ಇಲ್ಲೇ ಇಲ್ಲ. √8 ಅಂತಕ್ಕಂಥದ್ದು ಅಭಾಗಲಬ್ಧ ಸಂಖ್ಯೆ ಆಗಿರ್ತಕ್ಕಂಥದ್ದು. ಹಾಗೆಯೇ ಇದು ಟೂ ರೂಟ್ ಸ್ವಮಕ್ಕೆ ಬಂದ್ಬಿಡುತ್ತೆ. ಹಾಗಾಗಿ ನಮಗೆ ಬರ್ತಕ್ಕಂಥದ್ದು 2/3 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಬಂತು, ಇದರಲ್ಲಿ h -5 4 ಈ ಚಂದುವಿನ ಚತುರ್ಥಕ ಅಂತ ಕೇಳಿದರೆ, ಹಾಗೆಯೇ ಇದು plus plus minus plus minus minus ಹಾಗೆಯೇ ಪ್ಲಸ್ ಮೈನಸ್ಸು. ಇದು ಮೈನಸ್ಸು ಪ್ಲಸ್ ಆಗಿರೋದ್ರಿಂದ 1, 2, 3, 4 ಎರಡನೇ ಭಾಗದಲ್ಲಿ ಬರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. ಛೇದವನ್ನು ಅಕರಣೀಕರಿಸಿ ಸುಲಭ ರೂಪಕ್ಕೆ ತನ್ನಿ ಅಂತ ಕೊಟ್ಟಿದ್ದಾನೆ. ಇದು 1/√2, ಅಕರಣೀಕಾರಕ ರೂಟ್ ಟೂಗೆ ರೂಟ್ ಟೂನೇ ಆಗುತ್ತೆ. ಅಂಶ ಮತ್ತು ಛೇದಕ್ಕೆ ಗುಣಿಸಿಬಿಡೋಣ. Root two into one root two, root two into root two root whole square, square square root cancel, root two by two ಆಗುತ್ತೆ. ಇಲ್ಲಿ P of x is equal to x minus 5 ಶೂನ್ಯತೆ ಅಂತ ಕೇಳಿದ್ದಾನೆ. P of x is equal to x minus 5, 0 is equal to x minus 5, x is equal to 5 ಆಗ್ತಕ್ಕಂಥದ್ದು. ಎರಡು ಛೇದಿಸುವ ಸರಳ ರೇಖೆಗಳು ಹೊಂದಿರಬಹುದಾದ ಸಾಮಾನ್ಯ ಬಿಂದುಗಳ ಸಂಖ್ಯೆ ಅಂತ ಕೇಳಿದ್ದಾನೆ. ಇಲ್ಲಿ ಮೇಲೆ ನೋಡಿದರೆ ಇಲ್ಲಿ ನಮಗೊಂದು ಕ್ವಶನ್ ಕೊಟ್ಟಿದ್ದರು.
ಇದರಲ್ಲಿ ಎರಡು ಛೇದಿಸುವ ರೇಖೆಗಳು ಅಂದರೆ AC ರೇಖೆ, BD ರೇಖೆ ಎರಡು ಛೇದಿಸಿರುವ ಬಿಂದು ಒಂದೇ ಒಂದು ಬಿಂದು ಇದೆ. ಹಾಗಾಗಿ ನಮಗೆ ಎರಡು ಛೇದಿಸಿರ್ತಕ್ಕಂಥ ಬಿಂದುಗಳು ಒಂದೇ ಒಂದು ಆಗಿರುತ್ತೆ, ಒಂದೇ ಬಿಂದು. ನೆಕ್ಸ್ಟ್ ಬಂತು 12. ಚಿತ್ರದಲ್ಲಿ AD, ಈ AD ಇರ್ತಕ್ಕಂಥ ರೇಖೆ ABC ತ್ರಿಭುಜದ ಮಧ್ಯ ರೇಖೆಯಾಗಿದೆ. ಮಧ್ಯ ರೇಖೆ ಆದಮೇಲೆ BD is equal to CD ಆಗುತ್ತೆ. ಆವಾಗ ABD ವಿಸ್ತೀರ್ಣ, ABD ವಿಸ್ತೀರ್ಣ 30 ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಇದರ ಮಧ್ಯ ಬಿಂದು ಆಗಿರೋದ್ರಿಂದ ಇದರ ಪಾದನೂ ಕೂಡ ಒಂದೇ ಇರುತ್ತೆ. ಹಾಗಾಗಿ ಇನ್ನು ಉಳಿದಿರ್ತಕ್ಕಂಥ ತ್ರಿಭುಜ ACD ಇದರ ವಿಸ್ತೀರ್ಣ ಎಷ್ಟು ಅಂತ ಕೇಳಿದರೆ ಇದರದ್ದು ಕೂಡ 30 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಹಾಗೆಯೇ ಇಲ್ಲಿ 12ನೇದರಲ್ಲಿ ಇನ್ನೊಂದು ತ್ರಿಭುಜ ABC ವಿಸ್ತೀರ್ಣ, ಸಾರಿ, ತ್ರಿಭುಜ ADC ವಿಸ್ತೀರ್ಣ 30, ಇದು 30. ಅಲ್ಲಿಗೆ ತ್ರಿಭುಜ ABC ವಿಸ್ತೀರ್ಣ ತಗೊಂಡ್ರೆ 30 plus 30 is equal to 60 centimetre square. Next ಬಂತು ಚಿತ್ರದಲ್ಲಿ ಓ ಕೇಂದ್ರವಿರುವ ವೃತ್ತದಲ್ಲಿ PQ ಇದು ಪೂರ್ತಿಯಾಗಿರ್ತಕ್ಕಂಥ ಜ ಆಗಿದೆ. PQ 6 centimetre ಇದೆ. ಹಾಗಾದರೆ PMನ ಉದ್ದ ಎಷ್ಟು ಅಂತ ಕೇಳಿದ್ದಾರೆ. PMನ ಉದ್ದ ಅಂದರೆ ಇಲ್ಲಿಂದ OM ಏನಾಗಿದೆ, ತ್ರಿಜ್ಯ, ಸಾರಿ, ಇದು ಕೇಂದ್ರ ಬಿಂದುವಿನಿಂದ ಜ ಕೆಳೆದಿರ್ತಕ್ಕಂಥ ಲಂಬ. ಇದು ಏನಾಗುತ್ತೆ, ನಮಗೆ ಗೊತ್ತಿರೋ ಪ್ರಮೇಯದ ಪ್ರಕಾರ PM is equal to MQ ಆಗುತ್ತೆ. ಹಾಗಾಗಿ ಟೋಟಲ್ ಆಗಿ ಇದು 6 ಸೆಂಟಿಮೀಟ್ರ್ ಇದೆ ಅಂದರೆ ಅದರ ಅರ್ಧ 2 ಸೆಂಟಿಮೀಟ್ರ್ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. ಇದರಲ್ಲಿ ಬಾಹುವಿನ ಅಳತೆ ಎ ಮಾನಗಳು ಅಂತ ತಗೊಂಡಿದ್ದಾನೆ. ಅದರ ಅಳತೆ ಕೊಟ್ಟಿಲ್ಲ, ಆದರೆ ಎ ಮಾನಗಳನ್ನು ಕೊಟ್ಟಿದ್ದಾನೆ. ಇದರಲ್ಲಿ ಅಳತೆ ಇಲ್ಲದೆ ಇರೋದ್ರಿಂದ, ಸಾರಿ, ಇದು 2 ಸೆಂಟಿಮೀಟರ್ ಅಲ್ಲ, ಅರ್ಧ 3 ಸೆಂಟಿಮೀಟರ್. ನೆಕ್ಸ್ಟು ಬಾಹುವಿನ ಅಳತೆ ಚೌಕ ಘನದ, ಚೌಕ ಅಂತಂದೇಳಿದ್ರೆ 4 ಆಗುತ್ತೆ. ಘನ ಅಂದ ತಕ್ಷಣವೇ ನಮಗೆ 4 ಭಾಗಗಳು ಕೂಡ ಅಂದರೆ ಉದ್ದ ಮತ್ತು ಅಗಲ ಸಮನಾಗಿರೋದ್ರಿಂದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 4 A square ಆಗುತ್ತೆ. ನೆಕ್ಸ್ಟ್ ಒಂದು ಕ್ವಶನ್ ನೋಡೋಣ.
ತ್ರಿಜ್ಯ 7 ಸೆಂಟಿಮೀಟರ್ ಇರುವ ಒಂದು ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ. ಅರ್ಧ ಗೋಳ ಅಂದರೆ ಟೂ ಪೈ ಆರ್ ಸ್ಕ್ವಯರ್. ಹಾಗೆಯೇ ತ್ರಿಜ್ಯ ಕೊಟ್ಬಿಟ್ಟಿದ್ದಾನೆ, ಆರ್ is equal to 7 centimetre. Two into 22 by seven, seven into seven, seven seven cancel. 44 into ಏಳು, ಅಲ್ಲಿ ಏಳು ನಾಲ್ಕು 28, 28 ಎರಡು 30, 308 ಸೆಂಟಿಮೀಟರ್ ಸ್ಕ್ವಯರ್. ನೆಕ್ಸ್ಟ್ ಬಂತು ಎಕ್ಸ್ ಅಕ್ಷದಿಂದ ಪಿ 5, 2 ಇದರ ದೂರ ಇರ್ತಕ್ಕಂಥದ್ದು. ಎಕ್ಸ್ ಅಕ್ಷದಿಂದ ದೂರ ಅಂದರೆ ವೈಗಿರ್ತಕ್ಕಂಥದ್ದು ಎರಡು ಮಾನಗಳು ಆಗ್ತಕ್ಕಂಥದ್ದು. ನೆಕ್ಸ್ಟು 0.6 ಬಾರ್, ಇದನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕೇಳಿದ್ದಾನೆ. ಇದು ಎಕ್ಸ್ ಬೆಲೆ ಅಂತ ಇಟ್ಕೊಳ್ಳೋಣ. 0.6 ಬಾರನ್ನು ಇದರ ಒಂದು ಅಂತ ತಗೊಳ್ಳೋಣ. ಈ ಒಂದಕ್ಕೆ ಇಂಟು 10ರಿಂದ ಗುಣಿಸಿಬಿಡೋಣ. ಆವಾಗ 10 into x is equal to 0.666 into 10, ಅಂದರೆ ಇಲ್ಲಿ ಡಾಟ್ ಇದೆ. 10 ಎಕ್ಸ್ is equal to ಒಂದು ಇರೋದ್ರಿಂದ 6.666 ಆಗುತ್ತೆ. ಆವಾಗ ಇದನ್ನು ಎರಡು ಅಂತ ತಗೊಳ್ಳೋಣ. ಎರಡರಲ್ಲಿ ಒಂದನ್ನು ಕಳೆದು ಬಿಡೋಣ. ಆವಾಗ 10 x minus x is equal to 6.666 dot minus 0.66 ಆಗುತ್ತೆ. ಇದು ಮುಂದದ ಏನಿದೆಯೋ 6.66 ಕ್ಯಾನ್ಸಲ್ ಆಗುತ್ತೆ. ಒಂಬತ್ತು ಎಕ್ಸ್ is equal to ಆರು ಆಗುತ್ತೆ. X is equal to 6 by 9. ಅಲ್ಲಿಗೆ ಮೂರೆರಡಲೆ ಮೂರು ಮೂರಲೆ 2 ಬೈ ಮೂರು ಆಗ್ತಕ್ಕಂಥದ್ದು. ಇದು ಪಿ ಬೈ ಕ್ಯೂ ರೂಪದಲ್ಲಿ ಬರ್ತಕ್ಕಂಥದ್ದು. ನೆಕ್ಸ್ಟ್ ಇನ್ನೊಂದು question, three y is equal to a x plus seven ಇದೆ. ಎಕ್ಸಿನ ಬೆಲೆ ಮೂರು, ವೈನ ಬೆಲೆ ನಾಲ್ಕು. ಅಲ್ಲಿಗೆ three into four is equal to a into three plus seven, 12, ಮೂರು ಎ ಪ್ಲಸ್ ಏಳು ಇಂಪ್ಲಾಯ್ಸ್ ಮೂರು ಎ is equal to 12 minus ಏಳು. ಮೂರು a is equal to five ಆಯಿತು. ಎ is equal to ಅಲ್ಲಿಗೆ ಫೈವ್ ಬೈ, ಅಂದರೆ ಅಲ್ಲಿ ಬರ್ತಕ್ಕಂಥ ಬೆಲೆ 5/3 ಅಂತಕ್ಕಂಥದ್ದು. ಇದು ನಮಗೆ ಬಂದಿರ್ತಕ್ಕಂಥದ್ದು. ಇಷ್ಟು ಕೂಡ ಈ ವಿಡಿಯೋದಲ್ಲಿ ತೊಗೊಂಡಿದ್ದೀನಿ, ಲೆಂತಿ ಆಗುತ್ತೆ. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಉಳಿದಿರ್ತಕ್ಕಂಥ ಕ್ವಶನನ್ನು ತೊಗೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.